Netravati ದಡದಲ್ಲಿ ಆಗಿರುವಂತಹ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಬ್ಬ ದೂರುದಾರ ಈ ಕೇಸ್ನಲ್ಲಿ ಎಂಟ್ರಿ ಆಗಿರೋದು. ಶವ ಹೂತು ಹಾಕಿದ್ದ ಅನಾಮಿಕನಿಗೆ ಸಾಥ್ ಕೊಟ್ಟಿದ್ದಂತ ಮತ್ತೊಬ್ಬ ದೂರುದಾರ ಈಗ ಪತ್ತೆಯಾಗಿರೋದು, ಪ್ರತ್ಯಕ್ಷ ಆಗಿರೋದು. ಶವ ಹೂತು ಹಾಕುವ ಕೆಲಸ ಮಾಡಿದ್ದ ವ್ಯಕ್ತಿ SIT ಮುಂದೆ ಪ್ರತ್ಯಕ್ಷ ಆಗಿರೋದು. ಕೇಸ್ಗೆ ಮತ್ತೊಂದು ಹಂತದ ತಿರುವು ಸಿಗ್ತಾ ಇದೆ. ಬೆಳ್ತಂಗಡಿಯ SIT ಕಚೇರಿ ಮುಂದೆ ಹಾಜರಾದ ವ್ಯಕ್ತಿ, ದೂರುದಾರನ ಜೊತೆ ಇದ್ದ ವ್ಯಕ್ತಿ ಧರ್ಮಸ್ಥಳ ಸುತ್ತಮುತ್ತಲಿನ ನಿವಾಸಿಯಂತೆ. ಇದೇ ವ್ಯಕ್ತಿಯನ್ನ ವಿಚಾರಣೆ ಮಾಡ್ತಾ ಇದ್ದಾರೆ SIT ಅಧಿಕಾರಿಗಳ ತಂಡ. ಈತನನ್ನ ಪ್ರಕರಣದಲ್ಲಿ ವಿಟ್ನೆಸ್ ಮಾಡೋ ಸಾಧ್ಯತೆ ಕೂಡ ಇದೆ. SIT ಮುಖ್ಯಸ್ಥ ಡಾಕ್ಟರ್ ಪ್ರಣವ್ ಮೊಹಂತಿ, DIG Anucheth ಹಾಗೂ SP CA Simon ಅವರಿಂದ ಮತ್ತೊಬ್ಬ ವ್ಯಕ್ತಿಯ ವಿಚಾರಣೆ ಈಗ ಮುಂದುವರೆದಿದೆ. ಈಗಾಗಲೇ 13 ಪಾಯಿಂಟ್ಗಳನ್ನ ಏನು ಗುರುತಿಸಲಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಅಗೆಯುವ ಪ್ರಕ್ರಿಯೆ ಕೂಡ ಆಗಿದೆ. 13ನೇ ಪಾಯಿಂಟ್ ಬಿಟ್ಟು ಈಗ 11A ಪಾಯಿಂಟ್ನಲ್ಲಿ ಅಗಿತಾ ಇದ್ದಾರೆ. ಅದರ ಬೆನ್ನಲ್ಲೇ ಈಗ ಮತ್ತೊಬ್ಬ ದೂರುದಾರ ಪ್ರತ್ಯಕ್ಷ ಆಗಿದ್ದಾನೆ. ಹೌದು, ಈ ರೀತಿ ಹೆಣ ಹೂತು ಹಾಕೋದಕ್ಕೆ ನಾನು ಕೂಡ ಸಹಾಯ ಮಾಡ್ತಾ ಇದ್ದೆ ಅಂತ ಒಂದಷ್ಟು ಜನ ಅಲ್ಲಿ ಪರವಾಗಿ ನಿಲ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ದೂರುದಾರನ ಪರವಾಗಿ. ಬಟ್ ಅವ್ರು ಯಾರೂ ಕೂಡ SIT ಮುಂದೆ ಬಂದು ಅಧಿಕೃತವಾಗಿ ಹೇಳಿಕೆ ಕೊಟ್ಟಿಲ್ಲ. ಆದ್ರೆ ಮತ್ತೊಬ್ಬ ದೂರುದಾರ ಇಲ್ಲಿ ಸಾಥ್ ಕೊಟ್ಟಿದ್ದಾನೆ, SIT ಮುಂದೆನೆ ಪ್ರತ್ಯಕ್ಷ ಆಗಿದ್ದಾನೆ. ಹೀಗಾಗಿ SIT ಅಧಿಕಾರಿಗಳು ಈಗ ಈತನ ವಿಚಾರಣೆಯನ್ನ ಶುರು ಮಾಡಿದ್ದಾರೆ. ಹಾಗಾದ್ರೆ ಈತ ಏನ್ ಹೇಳ್ಬೋದು, ಏನ್ ಹೇಳಿಕೆಗಳನ್ನ ಕೊಡ್ಬೋದು? ಈಗಾಗಲೇ ಓರ್ವ ಅನಾಮಿಕ ದೂರುದಾರ ಭೀಮಾ ಅಂತ ಏನ್ ಕರೀತಾರೆ, ಆತ ಒಂದಷ್ಟು ಸ್ಥಳ ಗುರುತಿಸಿದ್ದಾನೆ. ಬಟ್ ಇವನೇನ್ ಹೇಳ್ಬೋದು ಅಂತ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಓರ್ವ ದೂರುದಾರ, ಅನಾಮಿಕ ದೂರುದಾರ ಕೊಟ್ಟಿರುವಂತಹ ಹೇಳಿಕೆಯ ಪ್ರಕಾರವಾಗಿ 13 ಸ್ಥಳಗಳನ್ನ ಗುರುತಿಸಿದ್ದಾಯ್ತು. ಅದರಲ್ಲಿ ಕೆಲ ಸ್ಥಳಗಳನ್ನ ಅಗ್ದಿದ್ದಾರೆ, ಇನ್ನೊಂದು ಸ್ಥಳ ಬಾಕಿ ಇದೆ, 11A ಸ್ಥಳವನ್ನ ಅಗಿತಾ ಇದ್ದಾರೆ. ಈಗ ಮತ್ತೊಬ್ಬ ದೂರುದಾರ ಬಂದಿರೋದು ಗೊತ್ತಾಗ್ತಾ ಇದೆ. ಆತ ಹೇಳ್ತಿರೋದೇನು? ಸದ್ಯಕ್ಕೆ SIT ಅಧಿಕಾರಿಗಳು ತನಿಖೆ ನಡೆಸ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ರೀತಿ ಪ್ರೊಸೀಜರ್ ನಡೀತಾ ಇದೆ?
ಹೌದು ಸೌಖ್ಯ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಒಬ್ಬ ಹೊಸ ದೂರುದಾರ ಎಂಟ್ರಿ ಆಗಿದ್ದ, ಈಗ ಹೊಸ ವಿಟ್ನೆಸ್ ಸಾಕ್ಷಿ ಎಂಟ್ರಿ ಆಗಿರುವಂತದ್ದು. ನಾನು ಕೂಡ ಅನಾಮಿಕ ದೂರುದಾರನ ಜೊತೆಗೆ ಈ ತರ ಶವವನ್ನು ಹೂತು ಹಾಕ್ತಾ ಇದ್ದೆ ಅನ್ನುವಂತಹ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಪ್ರತ್ಯಕ್ಷ ಆಗಿದ್ದಾನೆ. ಆತ ಬೆಳ್ತಂಗಡಿಯ SIT ಕಚೇರಿಗೆ ಹಾಜರಾಗಿದ್ದಾನೆ. ಅಲ್ಲಿ ಇವತ್ತು ಪ್ರಣವ್ ಮೋಹಂತಿ ಮತ್ತು ಅನುಚೇತ್, DIG Anucheth ಅವರು ಕೂಡ ಒಂದು ವಿಶೇಷ ಸಭೆಯನ್ನ ಮಾಡ್ತಾ ಇದ್ರು. ಸೊ ಬೆಳಗಿನಿಂದ ಪ್ರಣವ್ ಮೋಹಂತಿ ಇಷ್ಟು ದಿನ ಆಗಿರುವಂತಹ ಒಂದು ಕಾರ್ಯಾಚರಣೆ ಮತ್ತು ಮುಂದಕ್ಕೆ ಯಾವ ತರ ಕಾರ್ಯಾಚರಣೆಯನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಸಭೆಯನ್ನ ಕರೆದಿದ್ರು. ಈ ಸಂದರ್ಭದಲ್ಲಿ ಆ ಅನಾಮಿಕ ವ್ಯಕ್ತಿಯ ಜೊತೆಗೆ ಇನ್ನೋರ್ವ ಕೂಡ ಈಗ ಎಂಟ್ರಿ ಆಗಿರುವಂತದ್ದು. ನಾನು ಆತನೊಂದಿಗೆ ಶವ ಹೂತಾಕ್ತಾ ಇದ್ದ ಸಂದರ್ಭದಲ್ಲಿ ಆತನೊಂದಿಗೆ ನಾನು ಕೂಡ ಶವಗಳನ್ನ ಹೂತಾಕ್ತಾ ಇದ್ದೆ ಅನ್ನುವಂಥ ರೀತಿಯಲ್ಲಿ ಆತ ಮಾಹಿತಿಯನ್ನ ಕೊಟ್ಟಿದ್ದಾನೆ. ನಾನು ಇದಕ್ಕೆ ಈ ಪ್ರಕರಣಕ್ಕೆ ಸಾಕ್ಷಿ ಆಗ್ತೀನಿ ಅನ್ನುವಂಥ ರೀತಿಯಲ್ಲೂ ಕೂಡ ಮುಂದೆ ಬಂದಿದ್ದಾನೆ. ಹಾಗೆ ಮುಂದಕ್ಕೆ ಆತನನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಟ್ನೆಸ್ ರೀತಿಯಲ್ಲಿ SIT ಅಧಿಕಾರಿಗಳು ಸ್ವೀಕಾರ ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೊನ್ನೆ ಹೊಸ ದೂರುದಾರರ ಎಂಟ್ರಿ ಆಗಿತ್ತು. ಆ ಪ್ರಕರಣ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿ ಈಗ UDR ಮೂಲಕ ಅದು ಮತ್ತೆ SIT ಅಧಿಕಾರಿಗಳ ತೆಕ್ಕೆಗೆ ಸೇರಿದೆ. ಇದರೊಂದಿಗೆ ಮತ್ತೆ ಮೊನ್ನೆ ಒಂದು ಅಸ್ಥಿಪಂಜರ ಕೂಡ ಸಿಕ್ಕಿತ್ತು ಕಾಡಿನಲ್ಲಿ, ಬೇರೆದೇ ಅಸ್ಥಿಪಂಜರ ಅದು ಮೇಲ್ಭಾಗದಲ್ಲಿ ಪತ್ತೆಯಾಗಿತ್ತು. ಅದು ಕೂಡ ಈಗ SIT ತನಿಖೆಯ ಭಾಗವಾಗಿ ಒಳಪಡಿಸಿದೆ. ಇದರೊಂದಿಗೆ ಇವತ್ತು ಹೊಸ ದೂರುದಾರ ಅಂದ್ರೆ ಒಬ್ಬ ಹೊಸ ಸಾಕ್ಷಿಯ, ಜೀವಂತ ಸಾಕ್ಷಿಯ ಎಂಟ್ರಿ ಆಗಿದೆ. ಹಾಗಾಗಿ ಒಂದು ಪ್ರಕರಣ ಮತ್ತೆ ಒಂದು ತೀವ್ರ ಸ್ವರೂಪವನ್ನ ಪಡೆದುಕೊಂಡಿರುವಂತದ್ದು. ಇನ್ ಕೇಸ್ ಆತನನ್ನ ಸಾಕ್ಷಿ ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳು ಒಪ್ಕೊಳ್ತಾರ? ಕೆಲವೇ ಕ್ಷಣಗಳಲ್ಲಿ ಇದಕ್ಕೆ ಮಾಹಿತಿ ಹೊರಬರುತ್ತೆ. ಯಾಕಂದ್ರೆ ಈಗಾಗಲೇ ಆತನನ್ನು ಕೂಡ ತೀವ್ರ ವಿಚಾರಣೆಗೆ SIT ಅಧಿಕಾರಿಗಳು ಒಳಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಆತನೊಂದಿಗೆ ಶವಗಳನ್ನ ಹೂತಿರುವಂತದ್ದು ನಿಜಾನ ಅನ್ನುವಂಥ ರೀತಿಯಲ್ಲಿ ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿ ಆತನಿಂದ ಮಾಹಿತಿಯನ್ನ ಪಡಿತಾ ಇರುವಂತಹ ಒಂದು ಪ್ರಕ್ರಿಯೆಗಳು ಸದ್ಯ ನಡೀತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ SIT ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರೇ ಈ ಕುರಿತು ಮಾಹಿತಿಯನ್ನು ನೀಡುವಂತ ಸಾಧ್ಯತೆ ಇದೆ. ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.